ಏ ಗಂಡ ದೇವ್ರ, ಗಂಡ ಗುರು, ಗಂಡ ಸರ್ವಸ್ವ, ಗಂಡ ಕೈಲಾಸ ಒಪ್ಕೊಳ್ನು.
ಹಾ.
ನೀ ಗಂಡರೇ ಆದಿ ಯಾರಿಂದ ಇದನ್ನ ಹೇಳ ತಳ ಹೇಳ ಮೊದಲ. ನಾನ ಬೇಕಂತೇಳಿ ನನ್ನ ಮನೆಗೆ ಬರುದೇನೋ ಕೊಳೆಂಬಿದ್ದಿತ್ತು ಕಣದಾಳ ಗಂಡ.
ಹೌದು ಹೌದಲ್ಲ.
ದೊಡ್ಡ ಇದ್ದಿಲ್ಲ ಮನ್ಯಾಗಿರ್ಬೇಕಲ್ಲ ಗಂಡ. ನೀ ದೊಡ್ಡ ಮದಿ ಯಾರಿಂದ?
ಯಾರಿಂದೇವ?
ನನ್ನಂತದೊಂದು ಸಕ್ರಿ ಗೊಂಬೆ ಹುಡುಕ್ಯಾಡಿ ತಂದು ನಿನ್ನ ಮಗಲಾಗಿ ಇಟ್ಟುಕೊಂಡು ಅದಕ್ಕೆ ತಾಳಿ ಕಟ್ಟಿದ ಮ್ಯಾಲ ಗಂಡ ಆಗೇದಿ.
ಹೌದು ಹೌದು ಆಯ್ತಲ್ಲ ಗಾಡಿ.
ಯಾವಾಗ ಮೀ ಆಲ್ಯಾವರ ನಾ ಬಂದ ಬಳಕ ತುಜ ಸಗಳ ಪುಡ ಮನ ಬರುಕಿತ ಮೊದಲು ಎಲ್ಲಿದ್ಯೋ ನನ್ನ ತಂಗಳು ತುಕುಡಿ.
ನಾವು ಬಂದಾಗ ಹೌದಲ್ಲ.
ಸುಂಬ ನಿಶುಂಬ್ರ ಸಂಹಾರ ಮಾಡಿ ಶಾಂಭವಿ ಆದಕಿನೂ ಆಕಿನ, ಚಂಡ ಮುಂಡ ದೈತ್ರನ ಹೊಡೆದ ಚಾಮುಂಡಿ ಆದಕಿನೂ ಆಕಿನ.
ಹೌದು ಹೌದು ಹೌದಲ್ಲ.
ಇಂಥವೆಲ್ಲ ದೈತ್ರನ ಮರ್ದನ ಮಾಡ್ಬೇಕಾದ್ರ ನಮ್ಮ ಹೆಣ್ಣ ದೇವ್ರು ಬೇಕಾಗ್ಯದ.
ಹೌದು.
ಮತ್ತ ನಿಮ್ಮ ಬ್ರಹ್ಮ ವಿಷ್ಣು ಮಹೇಶ್ವರ ಕಣದಾಳ ಲಕ್ಷ್ಮಣ ಸುಗ್ಗಿಯಾಗೇನ ಕಬ್ಬ ಕಡ್ಲಕ್ ಹೋಗಿದ್ರೇನ?
ಏ ಸೀಸನ್ ಐತೆ ಅದು ಕಬ್ಬು ಕಡುದು.
ಎಲ್ಲಿ ಹೋಗಿದ್ರಿ ದೈತ್ರ ಮರ್ದನ ಮಾಡು ಗಂಡ ದೇವರು?
ಬೇಕಲ.
ಒಳ್ಳೆ ದೇವ್ರ ದೇವ್ರ ಅಂತ ಕಿರಿ ಕಿರಿ
ಹತ್ಯೆಗೊಂದ ಗೋಂತಿ ಕೇಳಗೊಂದ ಹತ್ಯೆಗೊಂದ ಗೋಂತಿಯ
ಒಳ್ಳೆ ಸರಸಿ ಬಡದೇವ ನಿಮ್ಮ
ನಿಮ್ಮ ನ್ಯಾತಿಯಾಗಿಯಾಗ ಆಗಿಯಾಗ
ನಿನ್ನ ದೇವರ ಬೆಳಕ ಬಾಳ
ಬಾಳ ಹೇಳತೀರಿವಾತಿ ಕೇಳವ ಹೇಳತೀರಿಯಾತಿಯ
ಬಾಳ ದಿಮಾಕ ಮಾಡಿ ಮಾಡಿ
ಮಾಡಿ ಸಾತಿಯಾಗಿಯಾಗ ಆಗಿಯಾಗ
ಕಂದ ಕಾಶಿಮನ ಅನಂತ ವಂದನೆಗಳು
ಅನಂತರ ವಂದನೆಗಳು
ಸವಾಲ್ ಮಾಡಿ ನಿನ್ನ
ಕೇಳ್ಯಾರೋ ಹೇ ಯಾವ ಭಾಡ್ಯನ ಮಗ ಹಣದಾನವರಿ
ಹೇಳು ಅವನ ತಾಯಿ ತಂದಿ ಹೆಸರ, ಜನ ಹೆಸರ, ಮುತ್ಯನ ಮಗನ ಹೆಸರ.
ಅಜ್ಜನ ಹೆಸರ ಮುತ್ಯನ ಹೆಸರ ಮೊಮ್ಮಗನ ಹೆಸರ ಆಗಿಯಾಗ ಆಗಿಯಾಗ ಆ
ಮತ್ತೇನ್ ಹೇಳತ್ತೀರಿಪ್ಪ?
ಏನಂತ ಹೇಳ್ತಾನೆ ಖ್ಯಾಲಿ ರೂಪದಲ್ಲಿ?
ಆನಿ ಆದಿನಂದಿ ಬಸವ
ಆದಿನಂದಿ ಬಸವ ಸದಾ ನಿನ್ನ ಸೇವಾ.
ಸೇವಾ
ಬಸವಣ್ಣಪ್ಪನ ಸುದ್ದಿ ಹೇಳತ್ತೀರಿಪ್ಪ.
ಸೇವಾ
ಸೇವಾ ಬಜಿ
ಮೇಲ್ ಖಾವ.
ಅಲ್ಲ, ಬಸವಣ್ಣಪ್ಪನ ಸ್ತೋತ್ರ ಮಾಡ್ತಿ ಅಂದ್ರ ಇರ್ಲಿಪ್ಪ, ಭಾಳ ಮಂದಿ ಅರಿ ಬಸವಣ್ಣಪ್ಪಗಳು.
ಯಾವ್ಯಾವ ಬಸವಣ್ರಿ?
ಹ್ಮ್ ಹಾ, ಬೆಲ್ಲದ ಬಸವಣ್ಣ, ಹೌದು, ಬಸವಣ್ಣ, ಹೌದ, ಹಾ,
ಬ್ಯಾಳಿ ಬಸವಣ್ಣ, ಬೆಲ್ಲದ ಬಸವಣ್ಣ, ಬಾಗೇವಾಡಿ ಬಸವಣ್ಣ, ಕರೋಸಿ ಬಸವಣ್ಣ, ಕಡಪಟ್ಟಿ ಬಸವಣ್ಣ, ಉನ್ನಿ ಬಸವಣ್ಣ. ಭೂಮಿ ತಲಿ ಮ್ಯಾಗ ಬಾಳ ಮಳಿ ನೀಟ್ ಆತಪ ಆತಂದ್ರ ತಿರುಗ್ತದ ಗುಲ್ಲಿ ಬಸವಣ್ಣ.
ಹೌದು ಹೌದ್ರಲ್ಲೇ
ಕಣದಾಳ ಬಸವಣ್ಣ, ನೀ ಯಾವ ಬಸವಣ್ಣಪ್ಪನ ಸುದ್ದಿ ಹೇಳತೀಯಪ್ಪ?
ಹೌದು, ಬೇಕಲ್ಲ
ಬೇಕಲ್ಲ, ಹೌದ,
ಆ ಯಾಕಪ್ಪ ಅಂತಂದ್ರ
ಬೇಕಲ್ಲ.
ಹಾ,
ಈ ಬಸವಣ್ಣಪ್ಪನ ಸ್ತೋತ್ರ ಮಾಡ್ಲತ್ತಿ ಅಂದ್ರ ಸ್ವಲ್ಪ ಒಂದು ಮಾತು ಕೇಳೋನು.
ಏನ್ ಕೇಳಬೇಕತ್ತೀರಿ?
ಕೇಳ್ಲೆ.
ಈಗ ಬಸವಣ್ಣಪ್ಪಗ ನೋಡ್ಲಾಕ ಬರೇ ಎರಡ ಕೋಡ್ ಕಾಣ್ತಾವ, ಎರಡು ಕೋಡ್ ಕಾಣ್ತಾವ. ಎರಡು ಕೋಡಿನ ನೆಗು ನಡು ಒಂದ ತೆಗ್ಗ ಬಿದ್ದದ.
ಹೌದು, ತೆಗ್ಗೈತಲ್ಲ,
ಹಾ, ವಾ ಇದಂತಾರಲ್ಲ ಎತ್ತ ಎಷ್ಟ ವಾಂಡ್ ಐತಿ ಅಂದ್ರು ಆ ತೆಗ್ಗ ಬಿದ್ದಿರೋ ಜಾಗನ್ಯಾಗ ತುರಿಸಿದ್ರ ಸಮಾಧಾನ ಆಗಿ ನಿಂದಿರ್ತದ.
ನಿಂದಿರ್ತೈತಿ.
ಆ ಎತ್ತ ಎಟ್ಟ ವಾಂಡ್ ಐತಿ ಅಂದ್ರು ಗಪ್ಪಾಗಿ ನಿಂದಿರ್ತದ.
ಹೌದಲ್ಲ?
ಅಂತಾದ್ರೊಳಗ ಆ ನಡಬರ್ಕದು ಇದನ್ನಾಗಿ ನಿಂದಿರ್ಬೇಕಾದ್ರ ಆ ನಡಬರ್ಕಿನ ಕೋಡ್ ಯಾರ ಮುರಿದಾರೋ, ಏನ ಎಲ್ಲಿ ಹೋಗೈತೋ, ಏನು ಕೋಡ್ ಇತ್ತೋ ಏನು ಇಲ್ಲೋ, ಕೋಡ್ ಇದ್ದ ಮಾತು ಖರೆ ಆದ್ರೂ ಈ ಕಲಿಯುಗದೊಳಗ ಅದು ಏನಾಗಿ ಉಳ್ದದ.
ಹೌದ್ರಿ. ಹೌದು. ಹೋಗ್ಯಾದು. ಎಲ್ಲೋ ಬರೋಬರಿಲ್ಲ ಕೇಳುದ. ಹೌದು ಹೌದವ್ವ.
ಬಂದ್ರ ಬ್ರಹ್ಮದೇವ, ಸ ಅಂದ್ರ ಸದಾಶಿವ.
ಹಾ
ಸದಾಶಿವ ಮುತ್ಯನ ಸುದ್ದಿ ಹೇಳತ್ಯಾರ, ಒಳಗ ಬ್ರಹ್ಮದೇವನ ಸುದ್ದಿ ತಂದಾರ.
ಹೇಳ್ತಾನು.
ಅಲ್ಲೋ ತಮ್ಮ, ನಿಮ್ಮ ಬ್ರಹ್ಮದೇವನ ಸುದ್ದಿ ಬೆಳೆಸ್ತಿ ಕರೆ ಪ್ರಥಮದೊಳಗ ಪಂಚಮುಖದ ಬ್ರಹ್ಮ ಇದ್ದ.
ಹಾ ಹೌದವ್ವ.
ಈಗ ಸದ್ದ ನೋಡ್ಲಾಕ ಚತುರ್ಮುಖ ಬ್ರಹ್ಮ ಬರೇ ನಾಲ್ಕ ತಲಿ ಅದಾವ.
ಹೌದು ಹೌದಲ್ಲ.
ಅಂತ ದೇವ್ರದ ಒಂದ್ ತಲಿ ತೆಗಿಬೇಕಾದ್ರೆ ಏನ ತಪ್ಪು ಮಾಡಿದ್ದ ನಿನ್ನ ಬ್ರಹ್ಮದೇವ?
ಹೇಳ್ತಮ್ಮ.
ಒಂದ್ ತಲಿ ಹೋಗಿ ಚತುರ್ಮುಖ ಬ್ರಹ್ಮದಾನೀಗ.
ಕರಿ ಐತ್ರಲ್ಲ.
ಮ ಇದು ಅಲ್ಲದೆ ಏನು ಸದಾಶಿವ ಮುತ್ಯ ದೊಡ್ಡ ಮಂದಿ ದೊಡ್ಡವಾಗಲಕ್ಕ ಬರಂಗಿಲ್ಲ.
ಮತ್ತೇನ್ರಿ? ಹಾ ಹೇಳ್ಯಾನ್ರಲ್ಲ. ಹೆಂಗ್ರಿ?
ಬಹುಶಃ ಬಬಲಾದಿ ಊರಾಗ ಹೋಗಿ ಸದಾಶಿವ ಮುತ್ಯನ ಜಾತ್ರೆ ನೋಡಿದಂಗ ಕಾಣಂಗಿಲ್ರಿ ಲಕ್ಷ್ಮಣ.
ಏ ಹೋಗಿಲ್ಲ ಅಲ್ಲಿಗೆ ಅವ.
ವರ್ಷಕ್ಕೊಮ್ಮೆ ಬಬಲಾದಿ ಊರಾಗ ಸದಾಶಿವ ಮುತ್ಯನ ಜಾತ್ರೆಯಾಗ ತೇರ್ ಎಳಿತದ.
ಹೇಳಿದ್ದೈತ್ರಿ.
ತೇರ್ ಎಳಿಬೇಕಾದ್ರ ಹಂಗ ಎಳೆಯಂಗಿಲ್ಲ.
ಹೆಂಗ?
ಇವತ್ತು ಅವ್ವನ ಬೆಳೆಸಲಕ್ಕ ನಾ ಬಂದನಿ, ಅಪ್ಪನ ಬೆಳೆಸಲಕ್ಕ ನೀ ಬಂದಿ.
ಬಂದನು.
ಸದಾಶಿವ ಮುತ್ಯನ ತೇರ್ ಎಳಿಬೇಕಾದ್ರೆ ತೇರಿಗೆ ಮ್ಯಾಲ ಕಳಸಕ್ ನಮ್ಮ ಚಂದ್ರವ್ ತಾಯಿ ಸೀರಿ ಸುತ್ತಿರನ ತೇರಿ ಎಳಿತೈತಿ.
ಏನಾಗ್ತೈತಿ? ಹೌದಲ್ಲ.
ಅನಕತಕ್ಕ ತೇರಿ ಎಳೆಯಂಗಿಲ್ಲ.
ಹೇಳಂಗಿಲ್ಲ.
ನಮ್ಮ ಅವ್ವಗಳ ಸೀರಿ ನಿಮ್ಮ ಅಪ್ಪಗೆ ಬೇಕು ನೋಡ.
ಸದೋಕಾಲ ಬೇಕ.
ಹೊತ್ತ ಮುಣಗು ತಕ ನಿನಗೊಂದು ವಾರ್ನಿಂಗ್.
ಹಾ
ಅಪ್ಪನ ಬೆಳಸು ಬ್ಯಾಡ ಅಂದಿಲ್ಲ, ಆದ್ರ ಅಪ್ಪ ಅಪ್ಪ ಆಗೆ ಉಳ್ದ ಬೆಳಸ.
ಇವತ್ತ
ಅಪ್ಪ ಹೋಗಿ ಒಳಗ ಸೀರಿ ಊಟ ಅವ್ವ ಆಗಬಾರ್ದು ನಡಬಾರ್ಕ ಮಾತ.
ಶೇಗುಣಸಿ ಊರಾಗ
ಅದು ಹೆಂಗ? ಅಪ್ಪ ಸೀರಿ ಉಟ್ಟಿರಬಾರ್ದು, ಸೀರಿ ಸನೆ ಬಂದಿರಬಾರ್ದು, ಸೀರಿ ಹುಡುಕ್ಯಾಡ್ಲಾಕ ಗಾಡಿ ಮಾಡ್ಕೊಂಡ್ ಆಕಿ ಮನೆಗೆ ಹೋಗಿರಬಾರ್ದು.
ಒಟ್ಟಿರ್ಬಾರ್ದು, ಬಂದಿರಬಾರ್ದ, ಹೋಗಿರ್ಬಾರ್ದ.
ಇದನ್ನ ಯಾಕೆ ಹೇಳತ್ತೀನಿ ಅಂದ್ರ ಒಂದು ಮಾತು ಹೇಳಿದ್ ನನಗ ನೀ.
ಏನಂತ್ರಿ?
ಗುರು ಬ್ರಹ್ಮ ಗುರು ವಿಷ್ಣು ಗುರು ದೇವ ಮಹೇಶ್ವರ ಗುರುವೇ ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮೋ ನಮಃ.
ಹೌದು ಹೌದಲ್ಲ.
ಗುರುನೇ ದೇವ್ರ.
ಹೌದ್
ಗಂಡ ಹಾಡವಂಗ ಗುರುನ ಗಂಡತ್ತ, ಹೆಣ್ಣ ಹಾಡವ್ರಿಗೆ ಗಂಡನೇ ದೇವ್ರ, ಗಂಡನೇ ಗುರು, ಗಂಡನೇ ಸರ್ವಸ್ವ ಅಂತ ಹೇಳ್ದಿ.
ಹೌದು ಹೇಳ್ತಾನು ಹೇಳ್ತಾನು.
ಏ ಗಂಡ ದೇವ್ರ, ಗಂಡ ಗುರು, ಗಂಡ ಸರ್ವಸ್ವ, ಗಂಡ ಕೈಲಾಸ ಒಪ್ಕೊಳ್ನು.
ಹಾ
ನೀ ಗಂಡರೇ ಆದಿ ಯಾರಿಂದ ಇದನ್ನ ಹೇಳ ತಳ ಹೇಳ ಮೊದಲ.
ಬೇಕಲ್ಲ, ಯಾರಿಂದ ಆದಿ?
ಆ ಏನ್ ನಿನ್ನ ಮನ್ಯಾಗಿದ್ದಾಗ ಡೈರೆಕ್ಟ್ ಗಂಡ ಇದ್ದೇನ?
ಹೌದ್. ಇಲ್ಲ,
ನಿನ್ನ ಕೋನ ಹಾಯ್ ಅಂತ ಹೇಳಿ ಪೂಚವ್ರು ಯಾರು ಇದ್ದಿದ್ದಿಲ್ಲ ಅಲ್ಲಿ.
ಯಾರು ಇದ್ದಿದ್ದಿಲ್ಲ.
ಯಾರಿಂದ ಗಂಡ ಆದಿ?
ಯಾರಿಂದ್ರಿ?
ಅದು ನೀ ದೊಡ್ಡವಿದ್ರ ಇರ್ಬೇಕಾಗಿತ್ತು ನಿನ್ನ ಮನಿ ಒಳಗ.
ಹೌದಲ್ಲ.
ನಾಲ್ಕು ಮಂದಿ ಹಿರಿಯರನ್ನ ಕರ್ಕೊಂಡ ದೊಡ್ಡ ಕ್ಲೋಸರ್ ಗಾಡಿ ಮಾಡ್ಕೊಂಡ ನಾನ ಬೇಕಂತೇಳಿ ನನ್ನ ಮನೆಗೆ ಬರುದೇನೋ ಕೊಳೆಂಬಿದ್ದಿತ್ತು ಕಣದಾಳ ಗಂಡ.
ಕರ್ಕೊಂಡ ಮಾಡ್ಕೊಂಡ. ಹೌದು ಹೌದಲ್ಲ.
ದೊಡ್ಡವಿದ್ದಿಲ್ಲ ಮನ್ಯಾಗಿರ್ಬೇಕಲ್ಲ.
ಇರ್ಬೇಕಲ್ಲ.
ಅದು ಹೆಂಗ?
ಹೆಂಗ್ ತಂಗಿ?
ನಾಲ್ಕು ಮಂದಿನ ಹಿರಿಯರನ್ನ ಕರ್ಕೊಂಡ ಬಂದ ಬಳಕ ಏನೋ ಮನ್ಯಾಗ ಕೂತ್ಕೊಂಡು ನಾವ್ ಎಸ್ ಅಂದಾಗ ಹೊರಗೆ ಈ ಗಂಡಂದ ಎಸ್ ಇವಂದ ಇರ್ಲಿಕ್ಕಂದ್ರ ಪೀಚೆ ಸರ್ಕೋ, ಗಾಡಿ ಲೇಕೇತಿರ ಘರ್ಕೋ, ಒಮ್ಮೆ ಕೈಯಾಗ ಬರ್ಕೋ.
ಹಾ ಇವಂದು ಎಸ್ ಇರ್ಲಿಕ್ಕಂದ್ರ ಹಾ ಬರ್ಕೋ.
ಕೂತಾನ ಹೆಂಗ ನೋಡು ಮನ್ಯಾಗ ಮುತ್ಯ ಸತ್ತಂಗ.
ಸಾಯಿಲ್ ಸಾಯಿಲ್ ಆ ಕಡೆ ಬೇಡ.
ಅಲ್ಲ ಗಂಡ ನೀ ದೊಡ್ಡ ಮದಿ ಯಾರಿಂದ?
ಯಾರಿಂದೇವ?
ನನ್ನಂತದೊಂದು ಸಕ್ರಿ ಗೊಂಬೆ ಹುಡುಕ್ಯಾಡಿ ತಂದು ನಿನ್ನ ಮಗಲಾಗಿ ಇಟ್ಟುಕೊಂಡು ಅದಕ್ಕೆ ತಾಳಿ ಕಟ್ಟಿದ ಮ್ಯಾಲ ಗಂಡ ಆಗೇದಿ.
ಹೌದು ಹೌದಲ್ಲ.
ಅದಕ್ಕೆ ತಾಳಿ ಕಟ್ಟುಕಿಂತ ಮೊದಲದು ಏನ್ರಿ ಗಂಡ ಆಗೇದಿ ಏನ?
ಇಲ್ಲ, ಎಲ್ಲಿ ಇಲ್ಲ.
ಆಗ್ಲಕ್ಕ ಬರಂಗಿಲ್ಲ. ಹೆಣ್ಣು ಬಂದ ಬಳಕನ ಮೊದಲ ಸಗುಣ ಬಂದ ನಿರ್ಗುಣಕ್ಕೆ ಯಾವಾಗ ಕುಡ್ಕೊಂಡೈತ್ ನೋಡ, ಆವಾಗ ನೀ ಆಮ್ಯಾಲ ಕಾಂಡಾದಿ, ಮುತ್ಯಾದಿ, ಕಾಕ, ಬಾಬಾ, ಅಣ್ಣ, ತಮ್ಮ ಸಗಳ ಪುಡ ಚಾಲು ಸಾಲ ಗಾಡಿ ಯಾವಾಗ ಮೀ ಆಲ್ಯಾವರ ನಾ ಬಂದ ಬಳಕ ತುಜ ಸಗಳ ಪುಡ.
ಹೌದ್. ಆವಾಗ ಚಾಲು ಆಯ್ತಲ್ಲ ಗಾಡಿ. ನಾವು ಬಂದಾಗ ಹೌದಲ್ಲ.
ಮ ನಾ ಬರುಕಿತ್ತ ಮೊದಲು ಎಲ್ಲಿದ್ಯೋ ನನ್ನ ತಂಗಳು ತುಕಡಿ.
ಹಾ ಗೋಲಿ ಗುಂಡ
ಶಾನೆ ಬಾಳ್ದ ಕೂಡ ಒಂದು ಕ್ಯಾಲಿ ಹಾಡಿಕೋ ಹೋಗ್.
ನಡಿಲ್ಲ.
ದೇವಿಯ ನಿನ್ನ ನಂಬಿಯ ದನ್ನೇಳಾದೇನ, ತಾಯಿಯ ನಿನ್ನ ನಂಬಿಯ ದನ್ನೇಳಾದೇನ.
ತಾಯಿಯ ನಿನ್ನ ನಂಬಿ ಧನ್ಯಳಾದೇನ, ಏ ಹೇ ದೇವಿಯ ನಿನ್ನ ನಂಬಿ ಧನ್ಯಳಾದೇನ, ತಾಯಿಯ ನಿನ್ನ ನಂಬಿ ಧನ್ಯಳಾದೇನ. ಆ
ಏ ದೇವಿಯ ನಿನ್ನ ನಂಬಿಯ ದನ್ನೇಳಾದೇನ ದುಗುಣ, ತಾಯಿಯ ನಿನ್ನ ನಂಬಿಯ ದನ್ನೇಳಾದೇನ.
ನಂಬಿ ಧನ್ಯಳ ದೇವಿಯ ನಿನ್ನ ನಂಬಿ ಧನ್ಯ ನಂಬಿಯ ಧನ್ಯಳಾದೇನ, ಶಕ್ತಿಯ ನಿನ್ನ ನಂಬಿ ಧನ್ಯಳಾದೇನ. ಆ
ಜಗದೇಶ್ವರಿಯೇ ಜಗದ ಉದ್ಧಾರಿಯೇ, ಜಗದೇಶ್ವರಿ ಜಗದ ಉದ್ಧಾರಿ, ಏ ಜನನಿಯ ನಿನ್ನ ನಂಬಿ ಧನ್ಯೇಳಾದೇನ, ಜನನಿಯ ನಿನ್ನ ನಂಬಿ ಧನ್ಯೇಳಾದೇನ.
ಸ್ವರಿಯೇ ಧಾರಿಯೇ ಜಗದಿ ಸ್ವರಿಯೇ ಧಾರಿಯೇ ಜನನಿಯ ಆದೇನ, ನಾಂಬೆ ಧನ್ಯಳಾದಿ ದೇವಿಯ ನಿನ್ನ ನಂಬಿ ಜಗದಂಬ ನಿನ್ನ ನಂಬಿ ತಾಯಿಯ ನಿನ್ನ ನಂಬಿ ಧನ್ಯಳಾದೇನ, ತಾಯಿಯ ನಿನ್ನ ನಂಬಿ ಧನ್ಯಳಾದೇನ. ಆ
ಶ್ರೀ ಓಂಕಾರಿಯೇ ವಿಮಲ ವಿಂಕಾರಿಯೇ, ಶ್ರೀ ಓಂ
ಏ ಕಾರಿಯೇ ಶ್ರೀ ಓಂಕಾರಿಯೇ
ವಿಮಲ ವಿಂಕಾರಿ, ಹೇ ಶಂಕರಿ ನಿನ್ನ ನಂಬಿ ಧನ್ಯೇಳಾದೇನ, ಶಂಕರಿ ನಿನ್ನ ನಂಬಿ ಧನ್ಯೇಳ
ಗಾರಿಯೇ ಶಂಕರ ಆದೇನ, ನಾಂಬೆ ಧನ್ಯಳಾದೇನ. ಏ ಹೇ ದೇವಿಯ ನಿನ್ನ ನಂಬಿ, ತಾಯಿಯ ನಿನ್ನ ನಂಬಿ, ಏ ತಾಯಿಯ ನಿನ್ನ ನಂಬಿ ನೇಳಾದಿನ ಅಂಬ ನಿನ್ನ ನಂಬಿ ಧನ್ಯೇಳಾದಿನ.
ಹೇ ತಾಯಿಯ ನಿನ್ನ ನಂಬಿ ಏ ಹೇ ದೇವಿಯ, ಏ ದುರ್ಗಿಯ, ಏ ಲಕ್ಷ್ಮಿಯ ನಿನ್ನ ನಂಬಿ ಧನ್ಯಳಾದೇನ, ತಾಯಿಯ ನಿನ್ನ ನಂಬಿ ಧನ್ಯಳಾದೆ.
ತಾಯಿಯ ನಿನ್ನ ನಂಬಿ ಧನ್ಯೇಳಾದಿನ, ದೇವಿಯ ನಿನ್ನ ನಂಬಿ ಧನ್ಯೇಳಾದಿನ, ಶಕ್ತಿಯ ನಿನ್ನ ನಂಬಿ ಧನ್ಯೇಳಾದಿನ. ಆ
ಏನು ಹೇಳ್ತಾರ ತಮ್ಮ?
ಏನಂತ ತಂಗಿ?
ದೇವಿಯ ನಿನ್ನ ನಂಬಿ ಧನ್ಯಳಾದೇನ, ತಾಯಿಯ ನಿನ್ನ ನಂಬಿ ಧನ್ಯಳಾದೇನ.
ಹೌದು ಹೌದು ಹೌದಲ್ಲ,
ಎಂತಿಂತವ್ರು ಧನ್ಯಾಗಿ ಹೋಗ್ಯಾರ ತಮ್ಮ ಲಕ್ಷ್ಮಣ.
ಪರಮಾತ್ಮ ಸುಡ್ಕ ನಂಬಿ.
ದುರ್ಗಾಸುರ ದೈತ್ಯನ ಹೊಡೆದ ದುರ್ಗಿ ಆದಕಿನೂ ಆಕಿನ, ಮಹಿಷಾಸುರನ ಮರ್ದನೆ ಮಾಡಿ ಮಹಿಷಾಸುರ ಮರ್ದಿನಿ ಆದಕಿನೂ ಆಕಿನ, ಸುಂಬ ನಿಶುಂಭರ ಸಂಹಾರ ಮಾಡಿ ಶಾಂಭವಿ ಆದಕಿನೂ ಆಕಿನ, ಚಂಡ ಮುಂಡ ದೈತ್ಯರನ್ನ ಹೊಡೆದ ಚಾಮುಂಡಿ ಆದಕಿನೂ ಆಕಿನ.
ಹೌದಲ್ಲ, ಹೌದವ, ಹೌದು ಹೌದು ಹೌದಲ್ಲ,
ಇಂಥವೆಲ್ಲ ದೈತ್ಯರನ್ನ ಮರ್ದನ ಮಾಡ್ಬೇಕಾದ್ರ ನಮ್ಮ ಹೆಣ್ಣ ದೇವ್ರು ಬೇಕಾಗ್ಯದ.
ಹೌದು.
ಮತ್ತ ನಿಮ್ಮ ಬ್ರಹ್ಮ ವಿಷ್ಣು ಮಹೇಶ್ವರ ಕಣದಾಳ ಲಕ್ಷ್ಮಣ ಸುಗ್ಗಿಯಾಗೇನ ಕಬ್ಬ ಕಡ್ಲಕ್ ಹೋಗಿದ್ರೇನ?
ಏ ಸೀಸನ್ ಐತೆ ಅದು ಕಬ್ಬು ಕಡುದು
ಎಲ್ಲಿ ಹೋಗಿದ್ರಿ ದೈತ್ರ ಮರ್ದನ ಮಾಡು ಗಂಡ ದೇವರು?
ಬೇಕಲ
ನೀವು ಮೂರು ಮಂದಿ ಬಂದಾರಿ ತಮ್ಮ.
ಬಂದಾರಿ. ಹಾ,
ಅಂತ ಹೆಣ್ಣಿನ ಪಾದಕ್ಕೆ ಬಂದ ಬಿದ್ದ ಎಷ್ಟೋ ಮಂದಿ ಶರಣಾಗ್ಯಾರ.
ನಮೋ ನಮೋ ಆಗಿ
ಸತಿಯಿಂದ ಸದ್ಗತಿ.
ಸದ್ಗತಿ.
ಅದಕ್ಕೆ ಹೇಳ್ಯಾರು, ಮೊದಲ ಪ್ರಪಂಚ ಆಮ್ಯಾಲ ಪಾರಮಾರ್ಥ, ಮೊದಲ ಜಿಂದಗಿ ತದನಂತರ ಬಂದಿಗಿ, ಮೊದಲ ಸಗುಣ ಆಮ್ಯಾಲ ನಿರ್ಗುಣ, ಮೊದಲ ಪಾರ್ವತಿ ಆಮ್ಯಾಲ ಪರಮಾತ್ಮ, ಮೊದಲ ಆಯಿ ತದನಂತರ ಮುತ್ಯ, ಮೊದಲ ಅವ್ವ ಅಪ್ಪ.
ಏನಂತ? ಹೌದಲ್ಲ, ಹೌದ, ಖರೆ ಐತಿ. ಹೌದು, ಹಾ, ಮೊದಲ ಕತ್ತಲ. ಹೌದು,
ಹಿಂದಾಗಡೆ ನಿನ್ನ ದಗದ ಸುಮ್ಮ ಹೆಂಗ ಬಾಸ್ಕೆಟ್ ಹೊರದ ಅಟ್ಟ ಬಾಜಾರನೈತಿ ನೋಡಂಗಿಲ್ಲ.
ಹೆಂಗ್ರಿ? ನೋಡಂಗಿಲ್ಲ ನೋಡಂಗಿಲ್ಲ.
ಅದಕ್ಕೆ ಇವತ್ತು ವಾದ ಮಾಡ್ಲಕ್ಕ ಬಂದಿ ಅಂದ್ರ ಮಾಡ ಬ್ಯಾಡ ಅಂದಿಲ್ಲ, ವರಿಗೆ ಹಚ್ಕೊಂಡ ಬಾ.
ಹಾ, ಹಚ್ ಹಚ್.
ಪರಮಾತ್ಮ ಅದಾನ ಅಂದಿ ಅಂದ್ರ ಅವ ಎಲ್ಲಿ ಅದಾನ?
ಹಾ,
ಈಗ ನೋಡಿ, ನಿನಗೆ ಕೇಳಿದ ತಕ್ಷಣ ಒಂದು ಮಾತು ಹೇಳಿದಿ, ಲಕ್ಷ್ಮಣನಿಂದ ಯಾವ ಊರು, ತಾಲೂಕ್ ಯಾವ್ದ, ಜಿಲ್ಲಾ ಯಾವ್ದು ಅಂದಾಗ ನಂದು ರಾಯಬಾಗ ತಾಲೂಕ, ಜಿಲ್ಲಾ ಬೆಳಗಾವಿ, ಖಣದಾಳ ನನ್ನ ಊರಾತ್ ನಿನಗೆ ಠಿಕಾಣ ಅದ.
ಏನಂತ ಕೇಳ್ತಾರು? ಹೌದಲ್ಲ,
ಹಂಗ ನಿನ್ನ ಪರಮಾತ್ಮನ ತಾಲೂಕ್ ಯಾವ್ದ, ಜಿಲ್ಲಾ ಯಾವ್ದ, ಠಿಕಾಣ ಯಾವ್ದ?
ಹಾ,
ದೇವರ ನಂಟ್ಲೆ ಈ ಕಲಿಯುಗದೊಳಗಿನ ದೇವರ ಸುದ್ದಿ ಹೇಳಬೇಡ.
ಇವು ಬ್ಯಾಡ.
ಈ ಕಡೆ ದೇವ್ರದ ಕೇಳತ್ತಿಲ್ಲ.
ಮತ್ ಯಾವ ದೇವ್ರಿ?
ಸೂರ್ಯ ಇಲ್ಲ, ಚಂದ್ರ ಇಲ್ಲ, ನವಗ್ರಹ ಇಲ್ಲ, ಅಷ್ಟದಿಕ್ಕ ಪಾಲಕರು ಇದ್ದಿದ್ದಿಲ್ಲ.
ಹಾ,
ಇದೇನೇನು ಇರೋಕ್ಕಿಂತ ಮೊದಲು ನೀರ ನಿರಾಕಾರ ನಿರ್ಬೈಲ ಅದು ಶೂನ್ಯ ಮಹಾಶೂನ್ಯ ತ್ರಿಶೂನ್ಯದ ಆಚೆ ಕಡೆ ಪರಮಾತ್ಮ ಹೆಂಗ ಅದಾನ.
ಆಚೆ ಕಡೆ ಹೌದು ಹೌದು ಹೌದು, ಕೇಳು ವಿಜಯ್. ಹೌದಲ್ಲ,
ಅಂಬ ಮೃಡಾಣಿಯೇ ಶಾಂಭವಿ ಗುಣಮಣಿ, ಅಂಬ ಮೃಡಾಣಿಯೇ ಶಾಂಭವಿ ಗುಣ.
ಗುಣಮಣಿಯೇ ಅಮ್ಮ ರಾಣಿಯೇ, ಗುಣಮಣಿಯೇ ರಂಬಿಯ ನಿಲ್ಲ ನಂಬಿ ಧನ್ಯೇಳಾದಿನ, ತಾಯಿಯ ನಿನ್ನ ನಂಬಿ ಧನ್ಯೇಳಾದಿನ.
ದಿನ.
ಏ ದೇವಿಯ ನಿನ್ನ ನಂಬಿ ಧನ್ಯೇಳಾದೇನ.
ತಾಯಿಯ ನಿನ್ನ ನಂಬಿ ಧನ್ಯಳಾದೆ ನಾ ದೇವಿಯ ನಿನ್ನ ನಂಬಿ ಧನ್ಯ ನಂಬಿ ಧನ್ಯಳಾದಿನ.
ನಂಬಿ ಧನ್ಯೇಳಾದೇನ.
ತಾಯಿಯ ನಿನ್ನ ನಂಬಿ ಧನ್ಯಳಾದಿನ. ಆ
ಅಂದೇವಾಡಿ ಸಿರಿಯೇ ಆನಂದದ ಗಿರಿಯೇ, ಅಂದೇವಾಡಿ ಸಿರಿಯೇ ಆನಂದದ ಗಿರಿ, ಏ ಗಿರ್ಜ ನಿನ್ನ ನಂಬಿ ಧನ್ಯೇಳಾದೇನ.
ಗಿರಿಯೇ ದೇವಾಡಿ ಗಿರಿಯೇ ಗಿರಿಯೇ ಗಿರಿಜಾ ನಿನ್ನ ನಂಬಿ ಧನ್ಯಳಾದಿನ.
ಗಿರ್ಜ ನಿನ್ನ ನಂಬಿ ಧನ್ಯೇಳಾದೇನ.
ನಂಬಿ ಧನ್ಯಳಾದಿನ. ಏ ದೇವಿಯ ನಿನ್ನ ನಂಬಿ ಜಗದಂಬ ನಿನ್ನ ನಂಬಿ ಏ ನಂಬಿ ಧನ್ಯಳಾದಿನ.
ಅಯ್ಯ ನಿನ್ನ ನಂಬಿ ಧನ್ಯೇಳ.
ತಾಯಿಯ ನಿನ್ನ ನಂಬಿ ಧನ್ಯಳಾದಿನ. ಆ.